ಈ ಗ್ಯಾಂಗ್ ನಿಂದ ಸ್ವಾಮಿ ಕೊಲೆ ಪ್ರಕರಣ ಪ್ರಕರಣದ ಬಗ್ಗೆ ಮಾತನಾಡಿದ್ದಾರೆ ನಟ ರಾಜಕಾರಣಿ ಕುಮಾರ್ ಬಂಗಾರಪ್ಪ ಈ ಘಟನೆನೇ ನಡಿಬಾರ್ದಿತ್ತು ನಡೆದ್ಬಿಟ್ಟಿದೆ ಅಭಿಮಾನಿಗಳು ಮತ್ತು ಚಿತ್ರರಂಗದಲ್ಲಿ ಹೊಗಳೋದಾಗ್ಲಿ ತೆಗಳುವುದು ಇರುತ್ತೆ ನಮ್ಮ ರಾಜ್ಯದಲ್ಲಿ ಅಪ್ಪಾಜಿ ಅಭಿಮಾನಿಗಳೇ ಹೇಳಿದ್ದಾರೆ ಅಂತೇಳಿದ್ದಾರೆ ರೇಣುಕಾಸ್ವಾಮಿ ಕುಟುಂಬಕ್ಕೆ ತುಂಬಲಾರದ ನಷ್ಟವಾಗಿದೆ ದರ್ಶನ್ ಪ್ರಕರಣದ ಬಂಧಿಯಾಗಿದ್ದಾರೆ ಪ್ರಕರಣ ಕೋರ್ಟ್ನಲ್ಲಿ ಇದೆ ಮಾತನಾಡೋದು ಅಷ್ಟು ಯೋಗ್ಯವಲ್ಲ ದರ್ಶನ್ರಿಂದ ಈ ಪ್ರಕರಣ ಆಗಿದೆ ಅಂದ್ರೆ ಕೋರ್ಟ್ ಇದೆ ಕಾನೂನು ಇದೆ ಚಿತ್ರರಂಗದಲ್ಲಿ ಯಾರಿಗೂ ನೋವಾದ್ರೂ ಕುಟುಂಬದ ಎಲ್ಲರಿಗೂ ನೋವಾಗುತ್ತೆ ಘಟನೆ ದರ್ಶನ್ ಅವರಂದಾನೆ ಆಗಿದ್ರೆ ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ ದೇವರು ಇದ್ದಾನೆ ತಪ್ಪು ಮಾಡಿದವರಿಗೆ ಶಿಕ್ಷೆ ಅನ್ಯಾಯ ಆದವರಿಗೆ ನ್ಯಾಯ ಕೊಡ್ತಾನೆ ನಾನು ಕೂಡ ದರ್ಶನ್ ಜೊತೆ ಒಂದು ಸಿನಿಮಾ ಮಾಡಿದ್ದೀನಿ ಒಂದು ತಿಂಗಳ ದರ್ಶನ್ ಜೊತೆ ಇದ್ದೀನಿ ದರ್ಶನ್ ಹಾರ್ಡ್ ವರ್ಕಿಂಗ್ ಫೆಲೋ ದರ್ಶನ್ಗೆ ಅವರದ್ದೇ ಆದ ಆಟಿಟ್ಯೂಡ್ ಇದೆ ಕೆಳಮಟ್ಟದಿಂದ ಬಂದು ಸ್ಟಾರ್ ಆದ ವ್ಯಕ್ತಿಗೆ ಹೀಗಾಗಿದೆ ಪ್ರಕರಣ ಚಿತ್ರರಂಗದ ಮೇಲೆ ಪ್ರಭಾವ ಬೀರುತ್ತೆ ಅಭಿಮಾನಿಗಳ ಮೇಲೆ ಸಾಮಾನ್ಯ ಜನರ ಮೇಲೆ ಪ್ರಭಾವ ಬೀರುತ್ತೆ ರೋಲ್ ಮಾಡೆಲ್ ಆದವರು ಈ ತರ ಮಾಡಿದಾಗ ಪರಿಣಾಮ ಬೀರುತ್ತೆ ಅಭಿಮಾನಿಗಳು ದೇವರು ಅನಿಸಿಕೊಂಡ ನಮ್ಮ ರಾಜ್ಯದಲ್ಲಿ ಈ ಘಟನೆ ಆಗಬಾರ್ದಿತ್ತು ಡಾಕ್ಟರ್ ರಾಜ್ಕುಮಾರ್ ನಮಗೆಲ್ಲ ರೋಲ್ ಮಾಡೆಲ್ ನಮಗೆ ಸಿಂಪ್ಲಿಸಿಟಿ ಇರಬೇಕು ಯಾರಿಗೂ ನೋವಾಗದ ಭಾವನೆಯಲ್ಲಿ ಇರಬೇಕು ಅಣ್ಣವರು ಅಂಬಿ ವಿಷ್ಣುವರ್ಧನ್ ಅವರಿಗೆ ಆದಂತಹ ಆಟಿಟ್ಯೂಡ್ ಇತ್ತು ಅಂತ ಹೇಳಿಕೆ ಕೊಟ್ಟಿದ್ದಾರೆ ಬಗ್ಗೆ ಹೇಳ್ತಾರೆ ಒಂದು ಆಗಬಾರದಿತ್ತು ಈ ಘಟನೆ ಮತ್ತು ಅಭಿಮಾನಿಗಳು ಮತ್ತು ಚಪ್ರಿ ಸಾಧಕ ಬಾಧಕಗಳು ಮತ್ತು ಕೊರತೆಗಳು ಕಲಾವಿದರುಗಳನ್ನು ಹೊಗಳಾಗ್ಲಿ ಅಥವಾ ತೆಗೋದಾಗ್ಲಿ ಎರಡೂ ಇರ್ತದೆ ಮತ್ತು ಅಭಿಮಾನಿಗಳನ್ನ ನಮ್ಮ ರಾಜ್ಯದಲ್ಲಿ ನಮ್ಮ ಅಪ್ಪಾಜಿಯವರು ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿಮಾನಿಗಳನ್ನೇ ದೇವರು ಅಂತ ಹೇಳಿ ಕರ್ಕೊಂಡು ಬಂದಿರ್ತಕ್ಕಂಥ ಸಂದರ್ಭ ಯಾವುದೋ ಒಂದು ಐತರವಾಗಿರ್ತಕ್ಕಂಥ ಘಟನೆ ನಡೆದು ಹೋಗಿದೆ ಅವ್ರ ಕುಟುಂಬಕ್ಕೆ ಚಿತ್ರದುರ್ಗ ರೇಣುಕಾ ಅವರ ಕುಟುಂಬಕ್ಕೆ ರೇಣುಕಾ ಸ್ವಾಮಿಯವರ ಕುಟುಂಬಕ್ಕೆ ಭಾಳ ದೊಡ್ಡ ಆಘಾತ ಆಗಿದೆ ಮತ್ತು ಅವ್ರ ತಂದೆ ತಾಯಿಯವರಿಗೆ ಮತ್ತು ಮಡಲಿಗೆ ತುಂಬಲಾರದಂಥ ಒಂದು ನಷ್ಟನೂ ಕೂಡ ಆಗಿದೆ ಇವತ್ತು ದರ್ಶನ್ ಅವರು ಬಂಧಿತರಾಗಿದ್ದಾರೆ ಕಾನೂನು ತಂದೆ ಆಗಿರತಕ್ಕಂಥ ವ್ಯವಸ್ಥೆಯಲ್ಲಿ ಇದೆ ನಾನು ಈ ಸಂದರ್ಭದಲ್ಲಿ ಅದರ ಬಗ್ಗೆ ಕಾಮೆಂಟ್ ಮಾಡೋದಕ್ಕೆ ಅಷ್ಟು ಯೋಗ್ಯ ಅಲ್ಲ ಅಂತೇಳಿ ನನಗೆ ಅನಿಸುತ್ತೆ ಮತ್ತು ಕಾನೂನು ತಂದೆ ಆಗಿರ್ತಕ್ಕಂಥ ದಾರಿಯನ್ನು ಇಡಿಸಿ ಮತ್ತು ತೀರ್ಮಾನ ಕೊಡೋದಕ್ಕಿಂತಲೇ ನ್ಯಾಯಾಲಯ ಇದೆ ಒಂದು ಕಲಾವಿದರಾಗಿ ಆ ದರ್ಶನ್ ಅವ್ರ ಜೊತೆಗೆ ನಾವು ಕೆಲಸ ಮಾಡಿದ್ರಿಂದ ಯಾರೇ ಒಬ್ಬ ಕಲಾವಿದ ಮತ್ತೊಬ್ಬ ಕಲಾವಿದನಿಗೆ ನನಗೆ ನೋವು ಆಗುತ್ತೆ ಅಂದರೆ ನಾವೆಲ್ಲರೂ ಕೂಡ ಆ ನೋವಿಗೆ ಬಟ್ ನೋವು ತನ್ನಿಂದ ತಾನೇ ಮಾಡ್ಕೊಂಡಾಗ ಅದು ಎಲ್ಲ ಕುಟುಂಬದ ನಮ್ಮ ಚಿತ್ರದುರ್ಗದ ಎಲ್ಲರಿಗೂ ಕೂಡ ಅಭಿನವವಾದಂಥ ಹಾಗಾಗಿ ದರ್ಶನ್ ಅವ್ರಿಗೆ ಆಗಿರ್ತಕ್ಕಂಥ ಘಟನೆ ಅವರಿಂದನೇ ಏನಾದರೂ ತಪ್ಪುಗಳಾಗಿದೆ ಅದನ್ನು ನ್ಯಾಯಾಲಯ ತೀರ್ಮಾನ ಮಾಡ್ತದೆ ಅವರಿಗೆ ಯಾವ ಥರವಾಗಿರ್ತಕ್ಕಂಥ ಮತ್ತು ದೇವರು ಅಂತೇಳಿ ಇದ್ದಾನೆ ನ್ಯಾಯಾನ ಆ ಕುಟುಂಬಕ್ಕೂ ಒದಗಿಸ್ಕೊಡ್ತಾನೆ ಮತ್ತು ತಪ್ಪು ಮಾಡೋದು ಶಿಕ್ಷೆ ಕೊಡೋದಕ್ಕಂತಲೇ ಕಾನೂನು ಇದೆ ನೇಮತು ದೇವರು ಇದ್ದಾನೆ ಅಂತ ನನಗೆ ಆಸೆ ಇದೆ ಹಾಗಾಗಿ ದರ್ಶನ್ ಅವರು ಹೋಗಿ ಒಬ್ಬ ಕಲಾವಿದನಾಗಿ ಅವರು ಮತ್ತು ಅವರ ಅಭಿಮಾನಿಗಳು ತಪ್ಪೋ ಸರಿನೋ ಅವ್ರ ಜೊತೆಗೆ ನಿಂತಿದ್ದಾರೆ ಅದನ್ನು ನೋಡ್ಕೊಳ್ಳೋದು ಒಂದು ಕಡೆಗೆ ಆದರೂ ಕೂಡ ಕಲಾವಿದರಾಗಿ ಅವರು ಅವರಿಗೆ ಬೇಗ ಒಂದು ಈ ಪರಿಸ್ಥಿತಿಯಿಂದ ಹೊರಗಡೆ ಬರಬೇಕು ಅಂತ ನಾನು ಮತ್ತು ರೇಣುಕಾ ಸ್ವಾಮಿ ಕುಟುಂಬಕ್ಕೆ ಈಗಾಗಲೇ ಕಾನೂನು ಮತ್ತು ಬಹಳಷ್ಟು ಜನ ಆ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳ್ತಕ್ಕಂತ ಕೆಲಸ ಮಾಡಿದ್ದಾರೆ ಮತ್ತು ಜೊತೆಗೆ ನಾವೆಲ್ಲರೂ ಈಗ ನಿಲ್ತೀವಿ ನ್ಯಾಯ ಒದಗಿಸ್ಕೊಡ್ತೀವಿ ಅಂತ ಆ ತಾಯಿ ಕೇಳ್ಕೊಂಡಿದೆ ನೀವು ಕೂಡ ಸರ್ಕಾರದ್ದು ಇದೆ ಮತ್ತು ಸರ್ವೇ ಸಾಮಾನ್ಯವಾಗಿ ಚಿತ್ರರಂಗದ ಪ್ರತಿ ಒಬ್ಬದ್ದು ಇದೆ ಅಂತ ಒಬ್ಬ ಒಡನಾಟಿಯಾಗಿ ಮತ್ತೆ ಅವ್ರ ಜೊತೆಗೆ ಸಿನಿಮಾ ನೀವು ಕಂಡಂತೆ ದರ್ಶನ್ ಅವರು ಯಾವ ರೀತಿ ನಾನು ಒಂದು ಚಿತ್ರಾನ ಅವ್ರ ಜೊತೆಗೆ ನಾನು ಮಾಡಿದ್ದೀನಿ ಸುಮಾರುಗಳು ಒಂದು ಹತ್ತಿರ ಒಂದು ತಿಂಗಳೇ ನಾವೆಲ್ಲರೂ ಕೂಡ ಜೊತೆಗಿದ್ವಿ ಬೇಸಿಕಲಿ ವೆರಿ ಹಾರ್ಡ್ ವರ್ಕಿಂಗ್ಸು ಆಮೇಲೆ ದರ್ಶನ್ ಒಂದು ಸ್ವಲ್ಪ ಅವರಿಗೆ ಆಗಿರ್ತಕ್ಕಂಥ ಒಂದು ಆಟಿಟ್ಯೂಡಿದೆ ಆ್ಯಟಿಟ್ಯೂಡ್ ಬಟ್ ಇದರಲ್ಲಿ ಒಲೆ ಮಾಡಿಬಿಟ್ಟಿದ್ದಾರೆ ಅಥವಾ ಮಾಡಿಲ್ಲ ಅಂತಕ್ಕಂಥದ್ದು ತೀರ್ಮಾನ ಅವ್ರನ್ನ ಮಾತಾಡೋದಕ್ಕೆ ಹೋಗಲ್ಲ ಮತ್ತೆ ಯಾಕಂದರೆ ಇದು ಒಂದು ಸ್ವಲ್ಪ ದೊಡ್ಡ ಕೇಸ್ ಹಾಗಾಗಿ ಬಟ್ ನೈಸ್ ಫಲೋ ಹಾರ್ಡ್ ವರ್ಕಿಂಗ್ ಫಲೋ ಬಹಳ ಕಷ್ಟದಿಂದ ಬಂದಿದ್ದಾರೆ ಅವ್ರ ತಂದೆಯವರು ಒಬ್ಬರು ಕಲಾವಿದರಾಗಿದ್ದರು ಅವ್ರ ಜೊತೆಗೆಲ್ಲಾದರೂ ಕೂಡ ನಾವು ಕೆಲಸ ಮಾಡಿದ್ದೀವಿ ಹಾಗಾಗಿ ಇದನ್ನು ಒಂಚೂರೆಲ್ಲ ನೋಡಿದಾಗ ಯಾಕಂದರೆ ಒಬ್ಬರು ಬಹಳ ಕೆಳಮಟ್ಟದಿಂದ ಬಂದ್ಬಿಟ್ಟು ಸೂಪರ್ ಸ್ಟಾರ್ ಆಗಿ ಇದ್ದಂಥ ಸಂದರ್ಭದಲ್ಲಿ ಈ ಥರ ಆಗಿದ್ದು ಬಹಳ ದೊಡ್ಡ ದುರಂತ ಅಂತ ಹೇಳಿ ಆಟಿಟ್ಯೂಡ್ ಅಂದ್ರೆ ಯಾವ ಆ್ಯಟಿಟ್ಯೂಡ್ ಆಟಿಟ್ಯೂಡ್ ಅಂದರೆ ಒಂದು ಎಲ್ಲರಿಗೂ ಫ್ರೆಂಡ್ಸ್ ಅಂದ ತಕ್ಷಣ ಫುಲ್ ಬಳಕೆ ನಾವು ನಾನು ಅವ್ರ ಜೊತೆಗಿರಬೇಕು ಅವ್ರ ಸಂತೋಷನೇ ನನ್ನ ಸಂತೋಷ ಅಂತಕ್ಕಂಥ ಭಾವನೆ ಮತ್ತು ಕುಟುಂಬ ಅಂದ ತಕ್ಷಣವೇ ಕುಟುಂಬಕ್ಕೆ ನಾನು ಎಲ್ಲದನ್ನೂ ಮಾಡ ಕೊಡಲು ಕೊಡಲೇಬೇಕು ನಾನು ಯಾವ ಮಟ್ಟಕ್ಕಿದ್ರೂ ಹೋಗಿ ಅದನ್ನು ಸಾಧಿಸ್ಬೇಕು ಮುಟ್ಟಬೇಕು ಅಂತ ಸೊ ಹಾಗಾಗಿ ಅದನ್ನು ಸ್ವಲ್ಪ ಜಾಸ್ತಿಯಾಗಿ ಬಳಸ್ಕೊಂಡಿದ್ದಾರೆ ಅದು ಒಂದ್ ಕಡೆ ನೀವು ಹೇಳಿದ್ರಿ ಕಲಾವಿದ್ರು ಅಂದ್ರೆ ಮೊದಲಿಗೆ ಅಣ್ಣವ್ರ ಹೆಸರು ತಗೊಂಡ್ರಿ ಅಲ್ಲಿಗೆ ಕಲಾವಿದ್ರು ಕಲಾವಿದ ಹೇಗಿರ್ಬೇಕು ಅನ್ನೋದಕ್ಕೆ ನೀವೊಂದು ಉದ್ರ ಉದಾಹರಣೆ ಕೊಡ್ರಿ ಒಬ್ಬ ಕಲಾವಿದ ಆದಂತವ್ರು ಒಬ್ಬ ಸಮಾಜದಲ್ಲಿ ಒಂದು ಮಾದರಿಯಾಗಿರ್ಬೇಕಾಗುತ್ತೆ ಜೊತೆಗೆ ಒಂದು ಕೆಲವು ಸಲ ರಾಜಕಾರಣಕ್ಕೆ ಹೋದಾಗ್ಲೂ ಕೂಡ ಎಷ್ಟೋ ವಿರೋಧಗಳು ಬರುತ್ತೆ ಸರ್ ಅಂತ ಅದರಲ್ಲಿ ಈ ರೀತಿಯ ಪ್ರಕರಣಗಳು ಇಲ್ಲಿ ಹೋಗುವಂತದ್ದು ಕಲಾವಿದನ ಬದುಕಿಗೆ ಮತ್ತು ಚಿತ್ರರಂಗದ ಮೇಲೆ ಯಾವ ರೀತಿಯಾದಂತಹ ಒಂದು ಪರಿಣಾಮ ಬೀರ್ಬೋದು ಸರ್ ಇದು ಬಹಳ ದೊಡ್ಡ ಪರಿಣಾಮ ಬೀರ್ತದೆ ಯಾಕಂದರೆ ನಮ್ಮ ಕಡೆ ಇರ್ತಕ್ಕಂಥ ಅಭಿಮಾನಿಗಳೇನಿದ್ದಾರೆ ಅವರು ಇವ್ರನ್ನ ಬಹಳ ದೊಡ್ಡ ಮಟ್ಟಕ್ಕೆ ತಗೊಂಡೋಗಿರ್ತಾರೆ ಎಲ್ಲೆಲ್ಲೋ ಒಬ್ಬ ಕೂಲಿ ಮಾಡೋರು ಒಬ್ಬ ಆಫೀಸರು ಒಬ್ಬ ಮಗ ತಾಯಿ ಇಂಥವ್ರ ಬಗ್ಗೆ ಆಮೇಲೆ ಚಿತ್ರದ ಪರದೆ ಮೇಲೆ ನಾವು ಒಳ್ಳೆಯದನ್ನು ಹೇಳ್ತಾ ಬಂದಿರ್ತೀವಿ ಆ ಒಳ್ಳೆಯದನ್ನು ಮಾಡಬೇಕು ಅಂತೇಳಿ ಅಂತ ಕಲಿರ್ತೀವಿ ಬಟ್ ಈ ಥರ ಎಲ್ಲ ಆಗಾಗ ಏನಾಗುತ್ತೆ ಅಂದರೆ ಒಂದೇ ಸಾರಿಗೆ ನಮ್ಮ ರೋಲ್ ಮಾಡೆಲ್ ಯಾರು ಅನ್ನೋದನ್ನು ನೋಡಿದಂತ ಪರಿಸ್ಥಿತಿ ಅವೆಲ್ಲರೂ ನಮ್ಮ ಅಣ್ಣ ಡಾ ರಾಜ್ಕುಮಾರ್ ಅವ್ರನ್ನ ರೋಲ್ ಮಾಡಲಾಗಿ ನಾವು ತಗೊಂಡಿದ್ದರ ಹಾಗಾಗಿ ನಮಗೆ ಯಾವಾಗಲೂ ಅಸಿಂಪ್ಲಿಸಿಟಿ ಇರಬೇಕು ಆ ಒಂದು ನಮ್ರತೆ ಇರಬೇಕು ಮತ್ತು ಯಾರೇ ಒಂದು ಸ್ವಲ್ಪ ಒಬ್ಬರಿಗೆ ನೋವಾಗುತ್ತೆ ನಡ್ಕೋಬೇಕು ಅಂತಕ್ಕಂಥ ಭಾವನೆ ಮೇಲೆ ಇರ್ತಕ್ಕಂಥ ಅವಶ್ಯಕತೆ ಇದಾವೆ ಅಂತ ಹೇಳಿ ಹಾಗಾಗಿ ರಾಜ್ಕುಮಾರ್ ಅವ್ರದ್ದು ಮತ್ತು ಅನೇಕರು ಅಂಬರೀಷ್ ಅವರಿದ್ರು ಸ್ನೇಹನೇ ಇಲ್ಲ ಅವ್ರಿಗೂ ಒಂದು ಆಟಿಟ್ಯೂಡ್ ಅಂಬರೀಷ್ ವಾಸ್ ಅ ಗ್ರೇಟ್ ಮ್ಯಾನ್ ಒಂದು ದೊಡ್ಡ ಆಟಿಟ್ಯೂಡಲ್ಲಿ ಅವರಿದ್ರು ಸ್ನೇಹ ಅಂದರೆ ನಿಮಗೆ ಗೊತ್ತು ವಿಷ್ಣುವರ್ಧನ್ ಅವ್ರದ್ದು ಮತ್ತು ಅವ್ರದ್ದು ಹೇ ಹೇಗಿತ್ತು ಸ್ನೇಹ ಅಂತೇಳಿ ಸೊ ಸ್ನೇಹಕ್ಕೆ ಒಂದು ಎಲ್ಲೋ ಒಂದು ಇತಿಮಿತಿ ಇರ್ತದೆ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಉದಾಹರಣೆ ಅಂತ ನಾನು ಭಾವಿಸಿದೆ ಹಾಗಾಗಿ ಸ್ನೇಹನು ಪರಿಪೂರ್ಣವಾಗಿರಬೇಕು ಶುದ್ಧವಾಗಿರಬೇಕು ಮತ್ತು ಎಲ್ಲ ಎಲ್ಲಾ ಕೂಡ ಒಬ್ಬರಿಗೊಬ್ಬರಿಗೆ ತ್ಯಾಗ ಮಾಡಿಕೊಂಡು ಕೂಡ ಆದರೆ ಅಭಿಮಾನಿಗಳನ್ನು ದೇವರು ಹಂಚ್ಕೊಂಡಂಥ ನಮ್ಮ ರಾಜ್ಯದಲ್ಲಿ ಈ ಥರ ಆಗಬಾರದಿತ್ತು ಇದು ದೊಡ್ಡ ಅನ್ಯಾಯ ಆಗಿದೆ ಅಂತ ನಾನು ಭಾವಿಸಿದೆ ಕ್ಷಣ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ